Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕು ಬದ್ಲಿ ಬದ್ರಿಕೊಪ್ಪಲು ಗ್ರಾಮದಲ್ಲಿ ಏನು ಹೋದ ವಾರ ನಡೆದಂಥ ಘಟನೆ ನಡಿಬಾರ್ದಾಗಿತ್ತು. ಇವತ್ತೇನು ನಿರಪರಾಧಿಗಳಿಗೆಲ್ಲ ಇವತ್ತು ಜೈಲು ಶಿಕ್ಷೆಗೆ ಕಳಿಸಿದ್ದಾರೆ, ಇನ್ನೂ ಲಿಸ್ಟ್ ಮಾಡಿದ್ದಾರೆ. ಈಗಾಗಲೇ ಮೊನ್ನೆ ಕುಮಾರಣ್ಣ ಅವರು ಬಂದು ಯಾರನ್ನೂ ಅರೆಸ್ಟ್ ಮಾಡಬೇಡಿ, ಅವರೆಲ್ಲ ಕರೆಸಿ ಅಂತ ಹೇಳಿದ್ದಾರೆ. ಆದರೂ ಇಲ್ಲಿವರೆಗೆ ಯಾರೂ ಬಂದಿಲ್ಲ. ಅವರಿಗೆ ಧೈರ್ಯ ತುಂಬೋ ಕೆಲಸನ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಎಲ್ಲ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಅದರಿಂದ ಇದು ಘಟನೆ ನಡಿಬಾರ್ದಾಯಿತು. ಇದು ಪೂರ್ವ ನಿಯೋಜಿತ ಘಟನೆ. ಬಟ್ ಅವತ್ತು ದೇವರು ತಗೊಂಡೋಗ್ಬೇಕಾದ್ರೂ ನಾನು ಟಿ ಬಿ ಸರ್ಕಲಲ್ಲಿ ನಿಂತು ನಮಸ್ಕಾರ ಮಾಡ್ಕೊಂಡು ಮನೆಗೆ ಹೋದೆ. ಅದಾದ ಟೂ ಅವರ್ಸಲ್ಲಿ ಈ ಘಟನೆ ನಡಿ ನಡೀತು. ಆಮೇಲೆ ಹೋದ ನಾವು ಯಾರೋ ಸಹ ಅಶೋಕ್ ಕುಮಾರ್ ಸರ್ಕಲ್ ಇನ್ಸ್ಪೆಕ್ಟರ್, ದಯಮಾಡಿ ನೀವು ಬರಬೇಡಿ, ಇದು ಬಂದರೆ ಸಮಸ್ಯೆ ಆಗ್ತದೆ, ರಾಜಕಾರಣ ಬೆರ್ತ್ಕತ್ತದೆ, ನೀವು ಬರಬೇಡಿ ಅಂತ ನಮ್ಮನ್ನ ರಿಕ್ವೆಸ್ಟ್ ಮಾಡಿ ಮನೆಗೆ ಕಳಿಸಿದ್ರು. ಅದರಿಂದ ಇದು ನಾನು ಇದನ್ನು ಸಹಾಯ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾನು ನಮ್ಮ ಕುಮಾರು ಮತ್ತೆ ನಾರಾಯಣ ಇವರಿಗೆಲ್ಲ ಈ ಊರಿನ ಗ್ರಾಮಸ್ಥರಿಗೆ ಕೇಳ್ಕೊಂಡೆ. ನಾನೊಬ್ಬ ಇದೇ ಗ್ರಾಮದವನು, ಅಂದ್ರೆ ಕರಡಳ್ಳಿ ಕೃಷ್ಣಪ್ಪ ಅಂತ ನನ್ನ ಹೆಸರು. ನಾನು ಇವತ್ತು ಎಲ್ಲ ಜನಕ್ಕೂ ಬಡವರಿಗೆ ಒಂದು ಸ್ವಲ್ಪ ಅಕ್ಕಿದ ಸಹಾಯ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿದ್ದೆ. ನಿನ್ನೆ ಕೊಡೋಣ ಅಂತ ತೀರ್ಮಾನ ಮಾಡ್ದು, ನಿನ್ನೆ ಆ, ನೆಲಬಂದವರ ಬೇಡಿ ಅಂತ ಹೇಳಿದ್ರು. ಹಂಗಾಗಿ ಇವತ್ತ ಯಾರು ಬಡವರಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಬಂದಿದ್ದೀನಿ. ಎಲ್ಲರಿಗೂ ಅಕ್ಕಿ ಕೊಡ್ಲಿಕ್ಕೆ ಒಂದು ತೀರ್ಮಾನ ಮಾಡಿ ನಿನ್ನೆ ನಾನು ಹೊರಗಡೆಯಿಂದ ಅಕ್ಕಿ ತರಿಸಿ ಬೆಂಗಳೂರಿಂದ ತರಿಸಿ ಇವತ್ತ ಕೊಟ್ಟಿದ್ದೀನಿ. ಇನ್ನೂ ಯಾರು ಬಡವರಿದ್ರೆ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ. ಕಡೆಯಿಂದ ಅಲ್ಲ, ನನ್ನ ಸ್ವಂತ ಹಣದಿಂದ ನಾನು ಪರ್ಚೇಸ್ ಮಾಡಿ ಕೊಡ್ತಾ ಇರೋದು, ಯಾವ ಸಂಘದ್ದಲ್ಲ ಏನೂ ಇಲ್ಲ. ನಾನು ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರು. ನಮ್ಮ ಮಾದೇವು ಇವರೆಲ್ಲ ಬಂದು ಹಣ ಸಹಾಯ ಮಾಡಬೇಕು ಅಂತ ಅಂದ್ರು. ರಾತ್ರಿ ವೆಂಕಟೇಶ್ ಫೋನ್ ಮಾಡಿದೆ ನಾನು. ಈ ಊರಲ್ಲೇ ನಮ್ಮ ಒಬ್ರು ನೇಬರ್ ಅಂಗಡಿಯವರು ಇದ್ದಾರೆ, ಎಲ್ಲ ಸೇರ್ಸ್ರಪ್ಪ ಒಂದ್ ಕಡೆ ಬರ್ತೀನಿ ಅಂತ ಅಂದ. ನಮ್ಮ ಕುಮಾರು ಇವ್ರಿಗೆಲ್ಲ ಹೇಳಿ ಪ್ರಸ್ತಾವ ಮುಖಾಂತರ ಕೊಡೋಣ, ಸಹಾಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಇದು ನಮಗೆ ಶಕ್ತಿ ಕೊಟ್ಟಿದ್ದಂತ ದೇವರು ಸಹಾಯ ಮಾಡ್ತಾ ಇದೀವಿ ಅಷ್ಟೇ, ಬಡವ್ರಿಗೋಸ್ಕರ. Thanks ಅಣ್ಣ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.